DCM DK Shivakumar ಪರವಾಗಿ ಲಿಂಗಾಯತ ಸ್ವಾಮೀಜಿ ಬ್ಯಾಟಿಂಗ್ ಮಾಡಿದ್ದಾರೆ. Siddaramaiah ಸ್ಥಾನವನ್ನ ಬಿಟ್ಟುಕೊಡಲಿ, DK Shivakumar ಸಿಎಂ ಆಗಬೇಕು ಅಂತ ಕಿತ್ತೂರಿನ ಮಡಿವಾಳೇಶ್ವರ ಮಠದ ವೀರೇಶ್ವರ ಸ್ವಾಮಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಎಂ ಸ್ಥಾನವನ್ನ ಬಿಟ್ಟು ಕೊಡದಿದ್ರೆ ಸರ್ಕಾರವೇ ಉರುಳುವ ಸಾಧ್ಯತೆ ಇದೆ. ಮೊದಲ ಅವಧಿಗೆ ಸಿದ್ದುಗೆ ಸಿಎಂ ಆಗೋದಿಕ್ಕೆ DK Shivakumar ಸಹಕಾರ ನೀಡಿದ್ರು. ಎರಡನೇ ಅವಧಿಗೆ DK Shivakumar ಅವರಿಗೆ ಸಿಎಂ ಸ್ಥಾನವನ್ನ ಬಿಟ್ಟು ಕೊಡಬೇಕು ಅಂತ ಹೇಳಿದ್ದಾರೆ. ಗ್ಯಾರಂಟಿ ಕೊಟ್ಟಿದ್ದೀರಿ, ಅದೇ ರೀತಿಯಾಗಿ ಅಧಿಕಾರವನ್ನ ಬಿಟ್ಟು ಕೊಡಬೇಕು. ಅಧಿಕಾರ ಬಿಟ್ಟು ಕೊಡದಿದ್ರೆ ವಚನ ಭ್ರಷ್ಟ Siddaramaiah ಅಂತಾರೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಜೊತೆಗೆ ಕಿತ್ತೂರಿನ ಮಡವಾಳೇಶ್ವರ ಮಠದ ವೀರೇಶ್ವರ ಸ್ವಾಮೀಜಿಯವರು ಇದ್ದಾರೆ, ಅವರೇ ಮಾತಾಡ್ಸೋಣ. ಅಥವಾ ರಾಜ್ಯ ರಾಜಕಾರಣದಲ್ಲಿ ಬೆಳವಣಿಗೆ ನೀವು ಕಳೆದ ಒಂದು ತಿಂಗಳಿಂದ ನೋಡ್ತಾ ಇದ್ದೀರಿ, ಬೆಳವಣಿಗೆ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಬೆಳವಣಿಗೆ ಬಗ್ಗೆ ಬದಲು ನಾವು ಹೇಳೋದಿಷ್ಟೇ, ಈಗ DK Shivakumar ಇಲ್ಲಿವರೆಗೆ ಸಹಕಾರ ಕೊಟ್ಟರು, ಯಾರಿಗೆ? Siddaramaiah ಕೈ ಜೋಡಿಸಿ ಸಹಕಾರ ಕೊಟ್ಬಿಟ್ಟಿರೋ ಅವ್ರು. 2 ವರ್ಷ ಮಾಡಿದಾರೆ ರಾಜಕೀಯ. ಅವ್ರು ಅವಾಗ ಸಹಕಾರ ಕೊಡದರ್ಕ ರಾಜಕೀಯ ಮಾಡೋಕೆ ಇವ್ರಿಗೆ ಆಗ್ತಿದ್ದಿಲ್ಲ. ಇದು ಅರ್ಥ ಮಾಡ್ಕೋಬೇಕು ಯಾರು? Siddaramaiah ನವರು. ಈಗ ನಾನು 2.5 ವರ್ಷ ನಾ ಮಾಡಿದ್ದೇನೆ, ಹಿಂದಾದರೂ ಕೂಡ 5 ವರ್ಷ ಮಾಡಿದ್ದೇನೆ, ನಾ ಕುರ್ಚಿ ಸಾಕಷ್ಟು ಅನುಭವಿಸಿದ್ದೇನೆ, ಸಾಕಪ್ಪ ನನಗಿನ್ನ ಇನ್ನೂರು ಮಾಡ್ಲತ್ತೇಳಿ ಸೋ ಖುಷಿಯಿಂದ ಬಿಟ್ಟು ಕೊಡ್ಬೇಕು. ಇದು ಅವ್ರ ಧರ್ಮ, ಮಾನವೀಯತೆ ಧರ್ಮ. ಮಾನವೀಯತೆ ಧರ್ಮ ಇಲ್ಲದೆ ಹೋದರೆ ಮತ್ತು ಅವ್ರ ತಂದೆ ನಡ್ಸ್ಕೋದಿದ್ರೆ ಅವ್ರ ಸರ್ಕಾರಕ್ಕೆ ತಾವ ತಮ್ಮ ಸರ್ಕಾರಕ್ಕೆ ಪೆಟ್ಟು ಕಟ್ಕೋತಾರೆ ಇಷ್ಟ ನಮ್ಮ ಹೇಳೋಕ್ಕೆ ಇಷ್ಟ.
ಈಗ ಇಷ್ಟೆಲ್ಲ ಬೆಳವಣಿಗೆಗಳಾದರೂ ಕೂಡ ಅಂದ್ರೆ ಬಿಟ್ಟು ಕೊಡತ್ತಿಲ್ಲ ಮತ್ತು ಹೈಕಮಾಂಡ್ ಕೂಡ ಇದ್ರ ಗಂಭೀರವಾಗಿ ಪರಿಗಣಿಸೋದ ಇಲ್ಲ, ಏನು ಸಲಹೆ ಕೊಡ್ತೀರಂತ?
ಹೈಕಮಾಂಡ್ ಸಂಪೂರ್ಣ ಭಾಗಿಯಾಗಿ ಇಲ್ಲಿವರೆಗೂ ಕೂಡ ಆವಾಗ DK Shivakumar ಸಹಕರಿಸಿ ಅವ್ರಿಗೆ ಒಳ್ಳೆಯ ರೀತಿಯಿಂದ ಹೇಳಿ 2 ವರ್ಷ ಮಾಡಲಿ, ಅವರ 2 ವರ್ಷ ನೀವು ಮಾಡೋಕ್ಕೆ ಮುಂದೆ ಅಂತ ಹೇಳಿ ಕಿಶಿಂದ ಅವಾಗ ಕೊಡಿಸಿದಾರೆ. ಕೊಡಿಸಿದಕ್ಕ ಅವರು ಹಿಂತಕ್ಕೊಂದಾರ ಫಸ್ಟ್ ಹಿಂತಕ್ಕೊಂದ ಪ್ರಕಾರ ಈಗ 2.5 ವರ್ಷ ಇಲ್ಲಿವರೆಗೆ ಮಾಡಿ ಏನು ಮುಂದೆ ಸಾಲ ಅವ್ರಿಗೆ ಕೊಟ್ಟರೆ ಇದು ಜನರಿಗೂ ಕೂಡ ಒಳ್ಳೇದು ಅನ್ಸ್ಕೋತಾರೋ, ತಂದ ಸರ್ಕಾರ ಕೂಡ ಒಳ್ಳೆ ರೀತಿಯಲ್ಲಿ ಕಾಕೋತಾರೋ. ಇದು ನಾವು ಹೇಳಕ್ಕೆ ಇಚ್ಛೆಪಡ್ತೀವಿ.
ಈಗ ಕಳೆದ ನೀವು ಒಂದು 2-3 ತಿಂಗಳಿಂದ ಅವ್ರ ಹೇಳಿಕೆಗಳನ್ನು ಗಮನಿಸಿದಿರಿ. 5 ವರ್ಷ ನಾನೇ CM, 5 ವರ್ಷ ನಾನೇ CM ಅಂತ Siddaramaiah ಅವರು ಹೇಳ್ತಿದ್ದಾರೆ. ಹೀಗಾಗಿ DK Shivakumar CM ಆಗೋ ಪ್ರಶ್ನೆನೇ ಉದ್ಭವ ಆಗಂಗಿಲ್ಲ ಅಂತ.
ಅಲ್ಲ, ಈ ಅಧಿಕಾರ ಸಿಕ್ಕ ಬಳಿಕ ನಾನೇ CM ಈಗ ಆಗಿದ್ದೇನೆ, ಮುಂದಾದರೂ ಕೂಡ ನಾನೇ ಅಂತ ಹೇಳ್ತಾರೋ. ಮುಂದೆ ಇನ್ನೊಬ್ರಿಗೆ ಕೊಡಲಿಕ್ಕೆ ಅವ್ರಿಗೆ ಮನಸ್ಸಿಲ್ಲ ಅಷ್ಟೇ. ನಾನೇ ಆಗಬೇಕು, ನಾನೇ ಇರಬೇಕು, ನಾ ಇನ್ನೂ ಇಷ್ಟು ಬಜೆಟ್ಗಳನ್ನ ಮಂಡಿಸಬೇಕು, ಬಜೆಟ್ ಮಂಡಿಸಿ ನಾನೇ ದೊಡ್ಡ ಈ ಒಂದು ಖ್ಯಾತಿ ಪಡ್ಕೋಬೇಕು, ಇಂಥ ಒಂದು ಮನೋ ಅಭಿಲಾಷೆ ಇದೆ ಅವ್ರ ಕಡೆ. ಇಂಥ ಒಂದು ಅಭಿಲಾಷೆ ಇದ್ದ ಕಾರಣಕ್ಕಾಗಿ ಭಾಳ ಬಜೆಟ್ ಮಂಡಿಸಿ ತೋರಿಸ್ಬೇಕು ಅನ್ನುವಂಥ ಒಂದು ಇಚ್ಛೆಯಿಂದ ಒಂದು ಸ್ವಾರ್ಥಗೋಸ್ಕರವಾಗಿ ತನ್ನ ಕಡೆ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡಿದಾರೆ ಹೊರತಾಗಿ ಈ ಮಾನವೀಯತೆ ದೃಷ್ಟಿಕೋನ ಅಲ್ಲ, ಮಾನವೀಯತೆ ದೃಷ್ಟಿಕೋನ ಸರಳ ಬಿಟ್ಟುಕೊಡ್ಬೇಕು ಅಂತ ನನ್ನ ಇಚ್ಛೆ ಅಷ್ಟೇ.
ದಾಖಲೆ ಸಲುವಾಗಿ ಅವ್ರು ದಾಖಲೆ ಮಾಡಬೇಕು ರಾಷ್ಟ್ರ ರಾಜಕಾರಣದಲ್ಲಿ ಅಂತ ಅನ್ನೋ ಕಾರಣಕ್ಕೆ ಬಿಟ್ಟು ಕೊಡ್ತಾ ಇಲ್ಲ ಅಂತ ನಿಮ್ಮ
ಅಷ್ಟೇ ಅಷ್ಟೇ ದಾಖಲೆ ಮಾಡಬೇಕು. ನಾ ಯಾವುದೇ ಪ್ರಶ್ನೆ ಇಷ್ಟು ಈಗಾಗಲೇ ಇಷ್ಟು ನಾ ಮಂಡನೆ ಮಾಡಿದೆ, ಬಜೆಟ್ ಮಂಡನೆ ಮಾಡಿದ್ದೇನೆ, ಇನ್ನೂ ಎಷ್ಟು ಬಜೆಟ್ ಮಂಡನೆ ನಾನು ಆಗ್ತಾವೆ. ಟೋಟಲ್ ನಾ ಸರ್ಕಾರ ನಡೆಸುವಂತಂದು ಹಿಂದೆ ಇಷ್ಟು ಮಂತ್ರಿ ಒಂದು ಆಗಿದಾರಲ್ಲ, ಇಂಥ ಮಂತ್ರಿಗಳ ಯಾರಿಗೂ ಕೂಡ ಇಷ್ಟು ಬಜೆಟ್ ಮಂಡನೆ ಮಾಡೋಕ್ಕಾಗಿಲ್ಲ, ಅದನ್ನ ಒಂದು ಖ್ಯಾತಿ ಪಡ್ಕೋಗೋಸ್ಕರವಾಗಿ ಅಥವಾ ನಾ ಇನ್ನೂ 2 ವರ್ಷ ಮಾಡ್ಬೇಕನ್ನೋಗೋಸ್ಕರವಾಗಿ ಇವ್ರು ಈ ಪ್ರಕಾರ ಮಾಡೋದಾರ. ಹಿಂಗೆ ಎಲ್ಲರಿಗೂ ಅನಿಸ್ತೈತಿ, ನನಗೂ ಅನಿಸ್ತೈತಿ.
ಅಂದ್ರೆ ಈಗ ಒಂದ್ ವೇಳೆ ಬಿಟ್ಟು ಕೊಡ್ಲಿಲ್ಲ ಅಂದ್ರೆ ಏನಾಗ್ಬೋದು ಅಂತ ಅನಿಸ್ತೈತೆ ನಿಮಗೆ? ಸರ್, Siddaramaiah ಅವ್ರ ಕುರ್ಚಿ ಬಿಟ್ಟು ಕೊಡ್ಲಿಲ್ಲ DK Shivakumar ಅಂದ್ರೆ ಏನಾಗ್ಬೋದು ಬೆಳವಣಿಗೆ ಅಂತ?
ಅಧಿಕಾರ ಪ್ರತಿಷ್ಠತೆ ಎಲ್ಲರಿಗೂ ಇರೋದನ್ನ, ನನಗೂ ಬೇಕನ್ನೋರು ಅವ್ರಿಗೂ ಬೇಕನ್ನೋರು ಸರಳ ವ್ಯವಸ್ಥೆ ಥರ ಬಿಟ್ಟು ಕೊಡೋದಕ್ಕೆ ಸರ್ಕಾರ ಉಳುವಂಥ ಸಾಧ್ಯತೆ ಇದೆ. ಓಡ್ದೆ ಸರ್ಕಾರ ಉಳುವಂಥ ಸಾಧ್ಯತೆ ಇದೆ.
ಇಷ್ಟು ವೀರೇಶ್ವರ ಸ್ವಾಮೀಜಿ ಅವರು ಹೇಳ್ತಿರುವಂಥದ್ದು. ಏನಾದರೂ Siddaramaiah ಅವರು ಅಧಿಕಾರ ಬಿಟ್ಟು ಕೊಡದೇ ಇದ್ರೆ ಸರ್ಕಾರವೇ ಪತನ ಆಗುತ್ತೆ ಅನ್ನುವಂತಹ ಬಾಂಬನ್ನು ಕೂಡ ಅವರು ಸಿಡಿಸಿರುವಂಥದ್ದು. ಕ್ಯಾಮರಾ ನಡೇಶ್ ಪಾಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, ಬೆಳಗಾವಿ.
ಇದು Asianet News Network ಪ್ರಸ್ತುತಿ.